ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊನ್ನುಡಿಕೆ ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೀತಾ ರಾಜುರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ನಿವೃತ್ತ ಯೋಧರಾದ ಹನುಮಂತರಾಜುರವರು, ಗ್ರಾಮದ ಮುಖ್ಯಸ್ಥರುಗಳು, ಪೋಷಕರುಗಳು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಜರ್ ಫಾತಿಮಾ, G U H P S Honnudki Urdu ಶಾಲೆ ಮುಖ್ಯ ಶಿಕ್ಷಕಿ. ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿದ್ದರು. ನಿಜವಾಗ್ಲೂ ತುಂಬ ಅದ್ಧೂರಿಯಾಗಿ ಆಚರಣೆ ಆಯಿತು. ನಾನು ಅನ್ಕೊಂಡೇ ಇರಲಿಲ್ಲ, ನಾನು ಒಂದು ಕನಸಲ್ಲಿ ಅನ್ಕೊಂಡಿದ್ದೆ, ಆ ಕನಸನ್ನ ನೆನೆಸಾಯ್ತು, ಅದಕ್ಕಿಂತ ಜಾಸ್ತಿ ಆಯಿತು. ತುಂಬ ಚೆನ್ನಾಗಿ ಆಯಿತು. ಮಕ್ಕಳೆಲ್ಲ ಟ್ರೈ ಕಲರ್ ಡ್ರೆಸ್ಸಸ್ ಹಾಕೊಂಡು ನನಗೆ ತುಂಬ ಪೋಷಕರು ತುಂಬ ಸಪೋರ್ಟ್ ಮಾಡಿದ್ರು. ಅದಕ್ಕೆ ಇಡೀ ಅರವತ್ತು ಎರಡು ಮಕ್ಕಳು ಟ್ರೈ ಕಲರ್ ಡ್ರೆಸ್ಸಸ್ ಹಾಕೊಂಡು ಪ್ರೊಸೆಷನ್ಗೆ ಹೋಗ್ತಾ ಇದ್ರೆ ನಿಜವಾಗ್ಲೂ ನೋಡೋರು ನೋಡ್ಕೊಂಡೇ ಇಟ್ಬಿಟ್ರು. ಎಲ್ಲ ಗ್ರಾಮಸ್ಥರು ಎಲ್ಲರೂ ನಮ್ಮ ಮಕ್ಕಳಿಗೆ ನೋಡ್ತಾ ಇದ್ರು, ಏನಪ್ಪಾ ಇದು ಉರ್ದು ಶಾಲೆ ಮಕ್ಕಳೇ ಈ ತರ ಒಂದು ನಮ್ಮ ಆ, ಒಂದು ಇಂಡಿಯಾನೇ ಹೋಗ್ತಾ ಇದೆ ಆ ತರ ಕಾಣಿಸ್ತು. ನಿಜವಾಗ್ಲೂ ಎಲ್ರು ಎಲ್ಲರ ಕಣ್ಣು ನಮ್ಮ ಉರ್ದು ಶಾಲೆ ಮಕ್ಕಳ ಮೇಲೇನೆ ಇತ್ತು. ತುಂಬಾ ಚೆನ್ನಾಗಿ ಆ, ಕಾಣಿಸ್ಕೊಟ್ರು ನಮ್ಮ ಕಾಣಿಸ್ಕೊಂಡ್ರು ನಮ್ಮ ಮಕ್ಕಳು. ಆ, ಮತ್ತೆ ಹಾ ನಮ್ಮ ಮಕ್ಕಳದು ಪ್ರೋಗ್ರಾಮನು ತುಂಬಾ ಚ ಈ ಈ ಸತಿ ನಮಗೆ ಪಂಚಾಯತಿಯವರು ಇನ್ವೈಟ್ ಮಾಡಿದ್ರು. ಹೈಸ್ಕೂಲ್ ಫೀಲ್ಡಲ್ಲಿ ಬಂದು ಮೇಡಮ್ ನೀವು ಪ್ರೋಗ್ರಾಮ್ ಕೊಡಬೇಕು ಅಂತ. ಯಾವತ್ತೂ ಕರ್ತಾ ಕರಿ ನಮ್ಮ ಸ್ಕೂಲಿಂದ ಪ್ರೋಗ್ರಾಮ್ ಕೊಡ್ತಾ ಇರಲಿಲ್ಲ. ಬಟ್ ಈ ಸತಿ ನಾವು ಪ್ರೋಗ್ರಾಮ್ ಕೊಟ್ವಿ, ಎಲ್ರಿಗೂ ಆಶ್ಚರ್ಯ ಆಗೋಯ್ತು, ಏನಪ್ಪ ಇದು ಉರ್ದು ಶಾಲೆಯವರು ಇಷ್ಟು ಚೆನ್ನಾಗಿ, ಈ ಮಕ್ಕಳು ಇಷ್ಟು ಚೆನ್ನಾಗಿ ಪ್ರೋಗ್ರಾಮ್ ಕೊಟ್ರು, ಏನ್ ಮೇಡಮ್ ಕೋರಿಯೋಗ್ರಾಫರ್ಗೆ ಏನಾದ್ರೂ ಕರ್ದಿದ್ರಾ ಅಂತಾನೆ ಕೇಳ್ಬಿಟ್ರು. ಆ ಥರ ನಮಗೆ ನಮ್ಮ ಮಕ್ಕಳು ಆ ಥರ ಪರ್ಫಾರ್ಮೆನ್ಸ್ ಮಾಡಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಾಯ್ತು ಪ್ರೋಗ್ರಾಮ್. ನನ್ಗಂತೂ ತುಂಬಾ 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 ಖುಷಿ ಆಗ್ತಾ ಇದೆ. ಇದಕ್ಕೆ ಸಪೋರ್ಟಿವ್ ಆಗಿ ನಮಗೆ ನಮ್ಮ S D M C S D M C ಅವರು ಮತ್ತೆ ನಮ್ಮ ಮಸೀದಿ ಕಮಿಟಿಯವರು, ಊರ್ ಜನ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಸ್ಪೆಷಲಿ ಈ ಫಿಫ್ಟೀನ್ತ್ ಆಗಸ್ಟ್ಗೆನೆ ನಾವು ತುಂಬಾ ಚೆನ್ನಾಗಿ ಮಾಡಬೇಕು ಪ್ರೋಗ್ರಾಮ್ ಅಂತ ನಮ್ಮ ಫೀಲ್ಡ್ ಸ್ವಚ್ಛತೆಗೋಸ್ಕರ ಅವರು ಐದು ಆರು ಟ್ರಾಕ್ಟರ್ ಅನ್ನ ಡಸ್ಟ್ ಅನ್ನ ತರಿಸಿ ಅವರು ಲೆವೆಲ್ ಮಾಡಿಸಿ ಫೀಲ್ಡ್ ಅನ್ನ ತುಂಬಾ ತುಂಬಾ ಸಪೋರ್ಟ್ ಮಾಡಿದ್ರು. ಎಲ್ಲ ತರ ಸಪೋರ್ಟ್ ಮಾಡಿದ್ರು ಅವರು. ಎಲ್ಲ ಶಾಮಿಯಾನ ಹಾಕ್ಸಿ ಎಲ್ಲ ಅವ್ರದ್ದೇ ಅರೇಂಜ್ಮೆಂಟು. ನಾವು ಪ್ರೋಗ್ರಾಮ್ ಕೊಟ್ವಿ, ಬಟ್ ಅರೇಂಜ್ಮೆಂಟ್ ಎಲ್ಲ ನಮ್ಮ ಮಸೀದಿ ಅವರು ಮತ್ತೆ ನಮ್ಮ ಎಸ್ ಡಿ ಎಂ ಸಿ ಅವರು ನಡ್ಸ್ಕೊಟ್ರು ಅವರು. ಅವ್ರಿಗೂ ನಾನು ತುಂಬಾ thanks ಹೇಳ್ತೀನಿ. ಇದೇ ತರ ನಮ್ಮ ಸ್ಟಾಫ್, ನಮ್ಮ ಅಸ್ಮಾ ಮೇಡಮ್, ನಮ್ಮ ಶ್ರೀನಿವಾಸ ಮೂರ್ತಿ ಸರು, ನಮ್ಮ ಗೆಸ್ಟ್ ಟೀಚರು ಎಲ್ಲ ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ರು. ಚಿಕ್ಕ ಚಿಕ್ಕ ಮಕ್ಕಳು, ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಅವರು ಒಂದು ಭಾಷಣೆ, ಪುಟ್ಟ ಪುಟ್ಟ ಭಾಷಣೆ ಅವರು ಇಂಗ್ಲಿಷಲ್ಲಿ ಉರ್ದುನಲ್ಲಿ ಹೇಳ್ತಾ ಇದ್ರೆ ಜನ ಎಲ್ಲ ಏನಪ್ಪಾ ಇದು ಇಷ್ಟು ಈ ತರ ಮಕ್ಕಳು ಈ ತರ ಮಾತಾಡ್ತಾ ಇದ್ದಾರೆ, ಈ ತರ ಹೇಳ್ತಾ ಇದ್ದಾರೆ ಅಂತ ಅವರು ತುಂಬಾ ಖುಷಿ ಪಟ್ರು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಒಂದು ಎರಡು ವರ್ಷ ಹಿಂದೆ ಬರೀ ಹನ್ನೆರಡು ಮಕ್ಳಿದ್ದಿದ್ದು ಆ ಶಾಲೆ, ಇವಾಗ ಆ ನಂದು ಒಂದು ಫಸ್ಟ್ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಹನ್ನೆರಡು ಮಕ್ಳಿದ್ರು, ಇವಾಗ ಸಿಕ್ಸ್ಟಿ ಟೂ ಮಕ್ಳಿದ್ದಾರೆ ಅಂದ್ರೆ ನಿಜವಾಗ್ಲೂ ನನ್ಗೂನು ಇದು ನನ್ನ ಶಾಲೆನ, ಇದು ಇಷ್ಟು ಮಕ್ಳು ಇಷ್ಟು ಮಕ್ಳು ಬ ನಿಜವಾಗ್ಲೂ ಸೇರಿದ್ದಾರಾ, ಇದು ನಂದೇನಾ ಶಾಲೆ ಅಂತ ನನಗೆ ತುಂಬಾ ಖುಷಿ ಆಯಿತು. ಇದಕ್ಕೆ ಎಸ್ಪೆಷಲಿ ನಾನು ಆನ್ಲೈನ್ ಟಿವಿನವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಸ್ಕೂಲಲ್ಲಿ ಏನೇ ಪ್ರೋಗ್ರಾಮ್ ಇರಲಿ ಅವರು ಒಂದು ಫೋನ್ಗೆನೆ ಅವರು ತುಂಬಾ ನನಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನನಗೆ ಇದು ಆಯ್ತು ಮೇಡಮ್ ನಾವು ಬರ್ತೀವಿ, ನಾವು ನಿಜವಾಗ್ಲೂ ನಿಮ್ಮಂಥ ಟೀಚರ್ಸ್ಗೆ ನಿಮ್ಮಂಥ ಶಾಲೆಗೆ ಈ ಥರ ಕೆಲಸ ಮಾಡೋವ್ರಿಗೆ ನಮ್ಮ ಆನ್ಲೈನ್ ಯಾವಾಗಲೂ ಸದಾ ನಾವು ಸಪೋರ್ಟಿವ್ ಆಗಿ ಇರ್ತೀವಿ, ನಾವು ಒಳ್ಳೆ ಕೆಲಸ ಮಾಡೋವ್ರ ಜೊತೆ ಹಾರ್ಡ್ ವರ್ಕರ್ ಮಾಡೋರು ಹಾರ್ಡ್ ವರ್ಕರ್ ಜೊತೆ ನಾವು ಇರ್ತೀವಿ ಅಂತ ಅವರು ಒಂದೇ ಒಂದು ಮಾತಕ್ಕೆ ಅವರು ಬಂದು ನಮ್ಮನ್ನ ಈ ಥರ ಅವರು ಹೆಲ್ಪ್ ಮಾಡಿದ್ದಾರೆ. ನಮಗೆ ಈ ಥರ ಅನುಕೂಲ ಮಾಡಿಕೊಟ್ಟವರೇ. ನಮ್ಮ ಸ್ಕೂಲನ್ನು ಅವರು ಪ್ರಚಾರ ಮಾಡೋಕ್ಕೆ ಅವರು ಬಂದು ನಮ್ಮ ಸ್ಕೂಲ್ ಪ್ರೋಗ್ರಾಮನ್ನು ಅಟೆಂಡ್ ಮಾಡಿದ್ದಾರೆ. ನಾನು ತುಂಬ thanks ಅವ್ರಿಗೂ ಹೇಳ್ತೀನಿ. ಆನ್ಲೈನ್ ಮ್ಯಾನೇಜರ್ ವಸೀಂ ಸಾಹೇಬ್ರು ಬಂದಿದ್ರು, ಅವರು ಅವರು ಬಂದರು. ಮತ್ತು ನಮ್ಮ ರಹೀಬು, ನಮ್ಮ ಸಲ್ಮಾನು ಅವರೆಲ್ಲ ಇಡೀ ದಿನ ಇದ್ದು, ಅವ್ರು ಎಲ್ಲಿನೂ ಆ ಥರ ಇರಲ್ವಂತೆ, ಬಟ್ ನಮ್ಮ ಪ್ರೋಗ್ರಾಮಲ್ಲಿ ಅವ್ರಿಗೆ ಏನು ಇಷ್ಟ ಆಯಿತೋ ಏನೋ ಗೊತ್ತಿಲ್ಲ, ಬಟ್ ಅವರು ಇದ್ದು ನಮ್ಮ ಜೊತೆಯಲ್ಲೇ ನಮ್ಮ ಪ್ರೋಗ್ರಾಮ್ಗೆ ಅವರು ಇದು ಕವರ್ ಮಾಡಿದ್ದಾರೆ. ತುಂಬ ತುಂಬ thanks ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಹೊನ್ನುಡಿಕೆ ಗ್ರಾಮದ ಉರ್ದು ಶಾಲೆಯಲ್ಲಿ ಆಯೋಜಿಸ್ತಕ್ಕ ಆಯೋಜಿಸುತ್ತಿರತಕ್ಕಂತಹ ಸ್ವತಂತ್ರ ದಿನಾಚರಣೆಯ ಸಂಭ್ರಮವನ್ನು ನೋಡಲು ಎಲ್ಲರೂ ಉತ್ಸುಕರಾಗಿ ಕಾಯ್ತಿದ್ದಾರೆ. ಅದೇ ರೀತಿ ಈ ಹೊನ್ನುಡಿಕೆ ಗ್ರಾಮದಲ್ಲಿ ಈ ಉರ್ದು ಶಾಲೆಯವರು ಅವರು ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ ಮೆಟ್ಲಲ್ಲಿ ದಾಪುಗಾಲನ್ನು ಹಾಕುತ್ತಿದ್ದಾರೆ. ಅದೇ ರೀತಿ ಎಲ್ಲ ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಹಾಗೆ ಎಂದು ಭಾವಿಸಿಕೊಳ್ಳುತ್ತಾ ಮಕ್ಕಳನ್ನು ತುಂಬ ಅವರು ಕಷ್ಟಪಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ, ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡಿಸಲೇಬೇಕು, ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಲೇಬೇಕು ಅನ್ನೋ ಪಣದಿಂದ ಅವರನ್ನು ಎಲ್ಲ ರೀತಿಯ ಸೌಕರ್ಯಗಳನ್ನು ಈ ಕಮಿಟಿ, ಉರ್ದು ಶಾಲಾ ಕಮಿಟಿನವರು ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಟ್ಟು ಅವರನ್ನು ಮುಂದೆ ತಗೊಂಡು ಹೋಗಲೇಬೇಕು ಅನ್ನೋ ನಿಟ್ಟಿನಲ್ಲಿದ್ದಾರೆ. ಅದು ಸಾರ್ಥಕತೆ ಆಗ್ ಆಗುತ್ತೆ ಅನ್ನೋದು ಈ ಒಂದು ಪ್ರೋಗ್ರಾಮನ್ನು ನೋಡ್ತಾ ಇರ್ತಕ್ಕಂಥವರಿಗೆಲ್ಲರಿಗೂ ಅರ್ಥ ಆಗುತ್ತೆ ಅನ್ನೋ ಹೇಳ್ತಾ ಬಯಸ್ತೇನೆ.
ಈ ಉರ್ದು ಶಾಲೆ ಅನ್ನೋದು ಒಳ್ಳೆ ಬೆಳವಣಿಗೆ, ನಾನು ಕಂಡಾಗಿಂದ ಈ ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಆಗ್ತಾಯಿದೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ವಿದ್ಯಾಭ್ಯಾಸದ ಜೊತೆಗೆ ಕಲ್ಚರಲ್ ಕಲ್ಚರಲ್ ಆ್ಯಕ್ಟಿವಿಟಿ ನೋಡ್ತಾ ಇದ್ದರೆ ಅದರಲ್ಲೇ ಗೊತ್ತಾಗುತ್ತೆ ಈ ಎಜುಕೇಷನ್ ಯಾವ ಥರ ಯಾವ ಥರ ನಡೀತಾ ಇದೆ. ಮತ್ತು ಮಕ್ಕಳ ಆ್ಯಕ್ಟಿವಿಟಿಯಿಂದಲೇ ಈ ಪ್ರತಿಯೊಬ್ಬ ಪ್ರಜೆಗೂ ಮುಂದೆ ಬರಬೇಕು, ದೇಶಕ್ಕೋಸ್ಕರ ನಾವು ಮುನ್ ಏನಾದ್ರು ಮಾಡಬೇಕು, ದೇಶಕ್ಕೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧ ಅನ್ನೋ ರೀತಿಯಲ್ಲಿ ಮಕ್ಕಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಈ ಚಿಟಿ ಚಿಟಿ ಮಳೆ ಬಂದಾಗಲೂ ಕೂಡ ಮಕ್ಕಳನ್ನ ಒಳ್ಳೊಳ್ಳೆ ಪ್ರೋಗ್ರಾಮ್ ಕೊಡ್ತಿದ್ದಾರೆ. ಈ ಪ್ರೋಗ್ರಾಮ್ ನೋಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದು ಬಿಟ್ಟು ಹೋಗೋಕ್ಕೆ ಸಾಧ್ಯ ಇಲ್ಲ. ಆದರೆ ನೋಡಿ ಎಷ್ಟು ಮಳೆ ಬರ್ತಾ ಇದೆ, ಅದರಲ್ಲೂ ಈ ಯೂನಿಫಾರ್ಮ್ ಹಾಕೊಂಡು ಮಕ್ಕಳು ಪ್ರೋಗ್ರಾಮ್ ಕೊಡ್ತಾಯಿದ್ರೆ ನನಗೆ ಮತ್ತೆ ಯೂನಿಫಾರ್ಮ್ ಹಾಕೊಬೇಕು ಅಂತ ಆಸೆ ಆಗ್ತಿದೆ. ಆದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರೋದ್ರಿಂದ ಆಗಲ್ಲ. ಆದರೆ ಈ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಮತ್ತೆ ಅದೇ ಅದೇ ಥರ ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಸೇವೆ ಮಾಡಬೇಕು. ದೇಶದ ಬಗ್ಗೆ, ದೇಶ ಹಿಂದಿನ ಕಾಲದಲ್ಲಿ ಯಾವ ರೀತಿ ಸ್ವತಂತ್ರ ತಂದುಕೊಟ್ರು, ಮಹಾತ್ಮ ಗಾಂಧಿ ಆಗಲಿ, ಪ್ರತಿಯೊಬ್ಬರು ದೇಶಕ್ಕೋಸ್ಕರ ಯಾವ ರೀತಿ ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯ ತಂದುಕೊಟ್ರು ಅನ್ನೋದ್ ಬಗ್ಗೆ ಎಲ್ಲ ಈ ಕಲ್ಚರಲ್ ಪ್ರೋಗ್ರಾಮಿಂದಲೇ ನಮಗೆ ಗೊತ್ತಾಗ್ತದೆ.
ವೆಂಕಟೇಶ್ ಅಂತ, ನಾನು ಹೊನ್ನುಡಿಕೆ ಗ್ರಾಮ ಪಂಚಾಯಿತಿ ಸದಸ್ಯ. ಈ ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಆವರಣದಲ್ಲೇ ನಮ್ಮ ಸರ್ಕಾರಿ ಉರ್ದು ಶಾಲೆ ಸುಮಾರು ಬಹಳ ವರ್ಷಗಳಿಂದ ನಡ್ಕೊಂಡು ಸುಮಾರಾಗಿ ಬರ್ತಿತ್ತು. ಕಡಿಮೆ ಸ್ಟ್ರೆಂತ್ ಇತ್ತು. ಏನಂತ ಪಠ್ಯ ಚಟುವಟಿಕೆ ಇರ್ಬೋದು, ಪಠ್ಯೇತರ ಚಟುವಟಿಕೆ ಇರ್ಬೋದು, ಏನು ಅಂತ ಇಂಪ್ರೂವ್ಮೆಂಟ್ಸ್ ಕಾಣ್ತಿರ್ಲಿಲ್ಲ. ಈಗ ನಮ್ಮ ಜ ಮುಸ್ಲಿಂ ಜನಾಂಗದವರು ಎಲ್ಲರೂ ಒಂದು ಒಗ್ಗಟ್ಟಾಗಿ ಸೇರಿ ಒಂದು ಎಸ್ ಡಿ ಎಮ್ ಸಿ ಅಂತ ಮಾಡ್ಕೊಂಡು ತುಂಬ ಎಲ್ಲರೂ ಎಫರ್ಟ್ ಹಾಕಿ ಎಲ್ಲರೂ ಒಗ್ಗೂಡಿ ಈ ಶಾಲೆನ ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟರು. ಅದ್ರ ಪ್ರತಿಫಲವಾಗಿ ಇವತ್ತು ಅರವತ್ತರಿಂದ ನೂರು ಮಕ್ಕಳು ಓದುವಂಥ ಒಂದು ಸ್ಟ್ರೆಂತ್ ಇರೋ ಶಾಲೆಯಾಗಿ ಹೊರಹೊಮ್ಮಿದೆ. ಹಾಗೆ ಇದು ಈ ಏಳನೇ ತರಗತಿವರೆಗೂ ಇಂಗ್ಲೀಷ್ ಮಾಧ್ಯಮದಲ್ಲಿ, ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಇಂಗ್ಲೀಷ್ ಮಾಧ್ಯಮವನ್ನು ಬೋಧಿಸುವಂಥ ಒಂದು ವ್ಯವಸ್ಥೆನ ಇಲ್ಲಿನ ಎಸ್ ಡಿ ಎಮ್ ಸಿಯವರು ಹೋಗಿ ಸರ್ಕಾರದ ಜೊತೆ ಮಾತಾ.